congress ನ ಪತನದ ದಿನಗಳು ಬಿಹಾರದ ಚುನಾವಣೆಯ ಫಲಿತಾಂಶದ ಮೂಲಕ ಒಂದು ಸ್ಪಷ್ಟವಾದಂತ ಒಂದು ಸಂದೇಶ ಕೊಟ್ಟಿದ್ದಾರೆ. congress ನ ಹಲವಾರು ದೊಡ್ಡ ದೊಡ್ಡ ನಾಯಕರುಗಳಿಗೆ ಬಹುಶಃ ನಿದ್ದೆಗೆಡಿಸಿರಬಹುದು. ರೀತಿ ಗೊತ್ತಿಲ್ಲದೆ ಇರೋ ದಿಕ್ಕು ದೆಸೆ ಗೊತ್ತಿಲ್ಲದೆ ಇರೋ ಅಂತ ಒಂದು ಸರ್ಕಾರ ಆಗೋಗಿದೆ ಇವತ್ತು. ಸಾಕಷ್ಟು ಪ್ರಕರಣಗಳು ಪ್ರತಿನಿತ್ಯ ನೋಡ್ತೀರಿ. ಆದ್ರೆ ಮಾನ್ಯ ಗೃಹ ಸಚಿವರು ಅವ್ರ ಬಾಯಲ್ಲಿ ಬರ್ತಕ್ಕಂಥದ್ದು ಒಂದೇ ಪದ, ನನಗೆ ಗೊತ್ತಿಲ್ಲ ಅಂತಾರೆ. ಹಾಗಾಗಿ ಇದು ಒಂದ್ ರೀತಿ ಗೊತ್ತಿಲ್ಲದೆ ಇರೋ ದಿಕ್ಕು ದೆಸೆ ಗೊತ್ತಿಲ್ಲದೆ ಇರೋ ಅಂತ ಒಂದು ಸರ್ಕಾರ ಆಗೋಗಿದೆ ಇವತ್ತು. ಗೊತ್ತಿಲ್ಲ ಅಂತಕ್ಕಂಥ ಹೇಳುವಂತ ಸಚಿವರು ಇದಕ್ಕೇನು ಉತ್ತರ ಕೊಡ್ತಾರೆ? ಕರ್ನಾಟಕದ ಚುನಾವಣೆ ಇವತ್ತು congress ನ ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತಕ್ಕಂಥದ್ದು ಬಹುಶಃ ಅವರಲ್ಲಿ ಈಗಾಗಲೇ ಆತಂಕ ಕಾಡ್ತಾ ಇರ್ಬೋದು. ಯಾಕೆಂದ್ರೆ ತನ್ನ ಬೆನ್ನನ್ನ ತಾನು ತಟ್ಕೊಳ್ತಕ್ಕಂಥದ್ದಲ್ಲ, ಏಳೂವರೆ ಕೋಟಿ ಕನ್ನಡಿಗರ ಹೃದಯವನ್ನ ಗೆಲ್ತಕ್ಕಂಥ ಕೆಲಸ ಇಲ್ಲಿವರೆಗೂ ಏನಾದ್ರು ಈ ರಾಜ್ಯದ ಸರ್ಕಾರ ಮಾಡಿದ್ದಾರಾ? ಬಹುಶಃ ಕಳೆದ ಎರಡು ಎರಡೂವರೆ ವರ್ಷದಿಂದ ನಾವು ನೋಡ್ತಾ ಇರ್ಬೋದು, ಕಾನೂನು ಸುವ್ಯವಸ್ಥೆ ಇವತ್ತು ಯಾವ ಮಟ್ಟಕ್ಕೆ ಹೋಗಿ ತಲುಪಿದೆ ಅಂತಕ್ಕಂಥದ್ದು ಇವತ್ತು ಸಾಮಾನ್ಯ ಜನರಲ್ಲಿ ಒಂದು ಆತಂಕ ಶುರು ಆಗಿದೆ. ಸಾಮಾನ್ಯ ಜನರಿಗೆ ಇವತ್ತು ರಕ್ಷಣೆ ಇಲ್ಲದೆ ಇದ್ದಂತಾಗಿದೆ. ಆದರೆ ಸಾಕಷ್ಟು ಪ್ರಕರಣಗಳು ಪ್ರತಿನಿತ್ಯ ನೋಡ್ತೀರಿ. ಆದರೆ ಮಾನ್ಯ ಗೃಹ ಸಚಿವರು ಬಹಳ ಹಿರಿಯರಿದ್ದಾರೆ, ಅನುಭವಿಗಳಿದ್ದಾರೆ. ಆದರೆ ಅವ್ರಿಗೆ ನೀವು ಯಾವಾಗ ಹೋಗಿ ಮೈಕ್ ಹಿಡ್ದು ಯಾವುದೇ ಒಂದು ಪ್ರಶ್ನೆ ಈ ರೀತಿ ಎಡವಟ್ಟುಗಳಾದಂಥ ಸಂದರ್ಭದಲ್ಲಿ ಅವ್ರ ಬಾಯಲ್ಲಿ ಬರ್ತಕ್ಕಂಥದ್ದು ಒಂದೇ ಪದ, ನನಗೆ ಗೊತ್ತಿಲ್ಲ ಅಂತಾರೆ. ಹಾಗಾಗಿ ಇದು ಒಂದು ರೀತಿ ಗೊತ್ತಿಲ್ಲದೆ ಇರೋ ದಿಕ್ಕು ದೆಸೆ ಗೊತ್ತಿಲ್ಲದೆ ಇರೋ ಅಂತ ಒಂದು ಸರ್ಕಾರ ಆಗೋಗಿದೆ ಇವತ್ತು. ನಮ್ಮ ರಾಜ್ಯದ ಜನತೆ ನಿಜಕ್ಕೂ ಕೂಡ ಆತಂಕ ಪಡ್ತಕ್ಕಂಥ ವಿಚಾರವೇ ಇದು. ಆದರೆ ನೋಡೋಣ, ಈಗ ಗೊತ್ತಿಲ್ಲ ಅಂತಕ್ಕಂಥ ಹೇಳುವಂಥ ಸಚಿವರು ಇದಕ್ಕೇನು ಉತ್ತರ ಕೊಡ್ತಾರೆ ಕಾದ್ ನೋಡೋಣ.
ಸರ್, ಬೆಂಗಳೂರು ಸೇಫ್ ಸಿಟಿ ಅಂತಾರೆ, ಇಂಥ ಕಡೆನೇ ಈ ರೀತಿ ದೊಡ್ಡ ಮಟ್ಟದಲ್ಲಿ ದರೋಡೆ ಆಗುತ್ತೆ ಅಂದ್ರೆ.
ಈಗ ಯಾವಾಗ ಅಡ್ಮಿನಿಸ್ಟ್ರೇಷನ್ ಲ್ಯಾಪ್ಸಸ್ ಇರುತ್ತೆ, ಯಾವಾಗ ಗವರ್ನೆನ್ಸ್ ಅಲ್ಲಿ ಜೊತೆನಲ್ಲಿ ಇವಾಗ ಲಾ ಅಂಡ್ ಆರ್ಡ್ರು ಈ ರೀತಿ ರೌಡಿಗಳಿಗೆ, ಈ ರೀತಿ ದರೋಡೆ ಮಾಡೋರಿಗೆ, ಕಳ್ತನ ಮಾಡೋರಿಗೆ, ಇವ್ರು ಎಲ್ರಿಗೂ ನೀವು ಪಾಠ ಕಲಿಸೋದಿಲ್ಲ, ಅಲ್ಲಿವರೆಗೂ ಕೂಡ ಒಂದ್ ರೀತಿ ಇದನ್ನ ಅವರು ಮೋಟಿವೇಶನ್ ಆಗಿ ತಗೊಂಡು ಇದೇ ರೀತಿ ಸಾಕಷ್ಟು ಪ್ರಕರಣಗಳು ನಡೀತಕ್ಕಂಥ ಒಂದು ಸಾಧ್ಯತೆ ಇದೆ. ಆದ್ರೆ ಇದಕ್ಕೆ ಕಡಿವಾಣ ಆಗ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಅದರಲ್ಲೂ ಗೃಹ ಸಚಿವರು ಇದ್ರ ಬಗ್ಗೆ ಈ ವಿಷಯವನ್ನ ಗಂಭೀರವಾಗಿ ಪರಿಗಣನೆಗೆ ತಗೊಂಡು ಇದಕ್ಕೇನು ಉತ್ತರ ಕೊಡ್ತಾರೆ, ಯಾಕಾಗಿದೆ, ಹೇಗಾಗಿದೆ, ಇದ್ರ ಯಾವ ರೀತಿ ತನಿಖೆ ಮೂಲಕ ಇದನ್ನ ಯಾವ ರೀತಿ ರಾಜ್ಯದ ಜನತೆ ಮುಂದೆ ಇದನ್ನ ಬಯಲಿಗೆಳಿತಾರೆ, ಜೊತೆಯಲ್ಲಿ ಮುಂದೆ ಈ ರೀತಿ ಘಟನೆಗಳಾಗದೇ ಇರತಕ್ಕಂಥದಕ್ಕೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಯಾವ ರೀತಿ ವಹಿಸ್ತಾರೆ ಅಂತಕ್ಕಂಥದ್ದು ಇವತ್ತು ಈ ರಾಜ್ಯ ಸರ್ಕಾರ ಉತ್ತರ ಕೊಡಬೇಕು.
ಸರ್, ಇವತ್ತು.
ನೋಡಿ, ಇವತ್ತು ಈ ಪ ಈ congress ನ ಸರ್ಕಾರ ಕೇವಲ ಜಾಹೀರಾತುಗಳಿಗೆ ಸೀಮಿತವಾಗಿರ್ತಕ್ಕಂಥ ಸರ್ಕಾರ. ಯಾಕೆಂದ್ರೆ ಜಾಹೀರಾತುಗಳು ಇವತ್ತೇನು ಇಷ್ಟಿಷ್ಟು ದೊಡ್ಡ ದೊಡ್ಡ ಪುಟಗಳು ಒಂದೊಂದು ಪೇಜು ಎರಡೆರಡು ಪೇಜು ಇವತ್ತೇನು ಕೊಡ್ತಾ ಹೋಗ್ತಾ ಇದ್ದಾರೆ. ಅಂತಿಮವಾಗಿ ಇದು ಯಾರ ದುಡ್ಡು? ಈ ರಾಜ್ಯದ ಏಳುವರೆ ಕೋಟಿ ಕನ್ನಡಿಗರು ಟ್ಯಾಕ್ಸ್ ಪೇಯರ್ಸ್ನ ಮನಿ ಇವತ್ತು ಸ್ವೇಚ್ಛಾಚಾರವಾಗಿ ಬಳಕೆ ಆಗ್ತಾ ಇದೆ. ಸುಮ್ಮನೆ ನಾವು ಎರಡೂವರೆ ವರ್ಷ ಕಂಪ್ಲೀಟ್ ಮಾಡಿದ್ದೀವಿ, ನಾವು ನುಡಿದಂತೆ ನಡೀತಿದ್ದೇವೆ ಅಂತಕ್ಕಂಥದ್ದು ನೀವು ಬಾಯಲ್ಲಿ ಹೇಳ್ತಕ್ಕಂಥದ್ದು ಬೇಡ. ಬಟ್ ಥ್ರೂ your actions ನೀವು ಇದನ್ನ ಪ್ರೂವ್ ಮಾಡಬೇಕಾಗ್ತದೆ.
ನೀವು ಥ್ರೂ your actions ಇದನ್ನ ಪ್ರೂವ್ ಮಾಡ್ಲಿಕ್ಕೆ ಆಗಿದೆಯಾ? ಎಷ್ಟೆಷ್ಟು ಲೋಪದೋಷಗಳು, ಎಷ್ಟೆಷ್ಟು ವೈಫಲ್ಯತೆಗಳು, ಭ್ರಷ್ಟಾಚಾರದ ನಿನ್ನೆ ವಿಚಾರ ಕೂಡ ನಾನು ಮಾತನಾಡಿದ್ದೇನೆ. ಬಹುಶಃ ಮುಂದೆ ಆ ಪ್ರಶ್ನೆ ಕೇಳ್ತೀರಾ ಅಂತಾನು ಅಂದ್ಕೊಂಡಿದ್ದೀನಿ ನಾನು. ಇವೆಲ್ಲದಕ್ಕೂ ಫಸ್ಟು ಸರ್ಕಾರ ಉತ್ತರ ಕೊಡಬೇಕಾಗ್ತದೆ. ತನ್ನ ಬೆನ್ನನ್ನು ತಾನು ತಟ್ಕೊಳ್ತಕ್ಕಂಥದ್ದಲ್ಲ. ಏಳೂವರೆ ಕೋಟಿ ಕನ್ನಡಿಗರ ಹೃದಯವನ್ನು ಗೆಲ್ತಕ್ಕಂಥ ಕೆಲಸ ಇಲ್ಲಿವರೆಗೂ ಏನಾದ್ರು ಈ ರಾಜ್ಯದ ಸರ್ಕಾರ ಮಾಡಿದ್ದಾರಾ? ಆಗಿದ್ಯಾ? ಪ್ರಚಾರ ಅವ್ರಿಗೆ ಸಮಾಧಾನ ಆಗ್ಬೋದಷ್ಟೇ. ಆದರೆ ಇವತ್ತು ರಾಜ್ಯದ ಜನತೆಗೆ ಈ ಸರ್ಕಾರದ ಮೇಲೆ ಸಮಾಧಾನ ಇದೆಯಾ? ನೆಮ್ಮದಿಯಾಗಿದ್ದಾರಾ ಬಡವರು? ಈಗ ಬಿಹಾರದ ಚುನಾವಣೆ ಫಲಿತಾಂಶ ಎನ್ ಡಿ ಎ ಮಿತ್ರಕೂಟದ ಒಂದು ಶಕ್ತಿ ಪ್ರದರ್ಶನ ಏನಾಗಿದೆ, ಅದನ್ನ ಬಿಹಾರದ ಜನತೆ ಇವತ್ತು ಸಂಪೂರ್ಣ ತುಂಬು ಹೃದಯದಿಂದ ಸ್ವಾಗತ ಮಾಡಿದ್ದಾರೆ, ಒಪ್ಕೊಂಡಿದ್ದಾರೆ. ಬಹುಶಃ ಅಂತ ಒಂದು ಲ್ಯಾಂಡ್ ಸ್ಲೈಡ್ ವಿಕ್ಟ್ರಿ ಯಾರು ಕೂಡ ಅಷ್ಟು ದೊಡ್ಡ ಮಟ್ಟದ ಒಂದು ವಿಕ್ಟ್ರಿನ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಇವೆಲ್ಲವನ್ನ ನೋಡಿದಾಗ congress ನ ಪತನದ ದಿನಗಳು ಬಿಹಾರದ ಚುನಾವಣೆಯ ಫಲಿತಾಂಶದ ಮೂಲಕ ಬಹುಶಃ ನಮ್ಮೆಲ್ರಿಗೂ ಕೂಡ ಬಹಳ ಎಳೆ ಎಳೆಯಾಗಿ ಇವತ್ತು ಬಿಹಾರದ ಜನತೆ ಒಂದು ಸ್ಪಷ್ಟವಾದಂಥ ಒಂದು ಸಂದೇಶ ಕೊಟ್ಟಿದ್ದಾರೆ. ಬಹುಶಃ ಈ ಸಂದೇಶ ಇವತ್ತು congress ನ ಹಲವಾರು ದೊಡ್ಡ ದೊಡ್ಡ ನಾಯಕರುಗಳಿಗೆ ಬಹುಶಃ ನಿದ್ದೆಗೆಡಿಸಿರ್ಬೋದು. ಮುಂದೆ ಬರ್ತಕ್ಕಂಥ ಇಪ್ಪತ್ತೆಂಟರ ಕರ್ನಾಟಕದ ಚುನಾವಣೆ ಇವತ್ತು congress ನ ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತಕ್ಕಂಥದ್ದು ಬಹುಶಃ ಅವರಲ್ಲಿ ಈಗಾಗಲೇ ಆತಂಕ ಕಾಡ್ತಾ ಇರ್ಬೋದು. ಯಾಕೆಂದ್ರೆ ಪಾಪ ಜನತಾದಳದ ಪಕ್ಷದ ಮೇಲೆ ಯಾವುದೋ ಒಂದು ಒಂದೆರಡು ಮಾತುಗಳನ್ನ ವಿಧಾನಸಭೆಯ ಮಂಡಲದಲ್ಲೂ ಕೂಡ ಮಾತನಾಡಿದರು. ಪಾಪ ಹೇಳಿದರು, ಅದೆಂಥದ್ದು ಹದಿನೆಂಟಿದೆ, ಹದಿನೇಳಿದೆ, ಇನ್ನ ಸಿಂಗಲ್ ಡಿಜಿಟಿಗೆ ಬಂದು ನಿಲ್ಲುತ್ತೆ ಅಂತ. ಆದರೆ ಇವತ್ತು ಸಿಂಗಲ್ ಡಿಜಿಟಿಗೆ ಯಾರು ಬಂದು ನಿಂತಿದ್ದಾರೆ? ಒಂದು ಕೆಲಸ ಮಾಡೋದು ಒಳ್ಳೇದು. ಇವರು ರಾಷ್ಟ್ರೀಯ ಪಕ್ಷ ಅಂತ ಇವತ್ತೇನು ಪಾಪ ಬ್ರ್ಯಾಂಡ್ ಇಟ್ಕೊಂಡಿದಾರಲ್ಲ, ಆ ಬೋರ್ಡ್ ಚೇಂಜ್ ಮಾಡೋದು ಒಳ್ಳೇದು ಮುಂದಕ್ಕೆ. It is not going to be a national party anywhere in the future days.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.